ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಬಲಿಪಶು ಮಾಡಲು ಇಂಡಿಯಾ ಒಕ್ಕೂಟದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಎನ್ನುವ ಜೋಶಿ ಹೇಳಿಕೆಗೆ ಆಕ್ರೋಶ. ಇಂಡಿಯಾ ಒಕ್ಕೂಟ ಸಾಮಾನ್ಯ ಸಂಘಟನೆಯಲ್ಲ. ವಿವಿಧ ರಾಜ್ಯಗಳಲ್ಲಿನ ಪ್ರಾದೇಶಿಕ ಪಕ್ಷಗಳು ಸೇರಿಕೊಂಡು ಕೇಂದ್ರ ಸರ್ಕಾರದ ದುರಾಡಳಿತ, ಜನವಿರೋಧಿ ನೀತಿ ವಿರುದ್ಧ ರಾಷ್ಟ್ರಮಟ್ಟದಲ್ಲಿ ರೂಪಿಸಿರುವಂತಹ ಒಂದು ಒಕ್ಕೂಟವಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿರುವುದು ಕನ್ನಡಿಗರು ಹೆಮ್ಮೆ ಪಡುವಂತಹ ವಿಚಾರ. ಒಬ್ಬ ಕನ್ನಡಿಗನಾಗಿ ಪ್ರಹ್ಲಾದ್ ಜೋಶಿ ಅವರು ಹೆಮ್ಮೆ ಪಡಬೇಕಿತ್ತು. ರಾಷ್ಟ್ರ ಮಟ್ಟದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಗುರುತಿಸುವುದಕ್ಕೆ ಹೆಮ್ಮೆ ಪಡಬೇಕಾಗಿತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಕ್ಕೂಟದ ಅಧ್ಯಕ್ಷರಾಗಿರುವುದರಿಂದ ಬಿಜೆಪಿಯವರಿಗೆ ಹೆದರಿಕೆ ಶುರುವಾಗಿದೆ. ಖರ್ಗೆ ಅವರಿಂದ ದೇಶದಲ್ಲಿ ಹೊಸ ಬಿರುಗಾಳಿ ಎದುರಾಗಬಹುದು ಅಂತ ಭಯಭೀತರಾಗಿರುವ ಜೋಶಿ ಅವರು ಈ ರೀತಿ ಮಾತನಾಡ್ತಿದ್ದಾರೆ. ಕಲಬುರಗಿಯಲ್ಲಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿಕೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. Humnabad main road, Mother Teresa ಆಸ್ಪತ್ರೆ ಎದುರುಗಡೆ, ಕಲಬುರಗಿ.
ಒಲಿಸೋಕ್ಕಾಗಿ ಕಾಂಗ್ರೆಸ್ನವರು ಅವರು ಸ್ವಲ್ಪ ಪರವಾಗಿ ಜೊಲ್ ಸುರಿಸ್ತಾ ಇದ್ದಾರೆ. 80% ಜನರ ಬಗ್ಗೆ ಕಾಳಜಿ ಇಲ್ಲ ಅವರಿಗೆ ಅಂತ.
ನೋಡಿ, ಅನಂತ್ ಕುಮಾರ್ ಹೆಗಡೆದು ಏನು ಕಾಂಟ್ರಿಬ್ಯೂಷನ್ ಇದೆ ಹೇಳಿ? He was a member of parliament for how many years? ಯಾವತ್ತಾದರೂ ಒಂದಾದರೂ ಒಂದಿನ ಆದರೂ ಜನರ ಪರವಾಗಿ, ಅಭಿವೃದ್ಧಿ ಪರವಾಗಿ, ಸಮಾಜ ಕಟ್ತಕ್ಕಂಥ ಮಾತಾಡಿದಾರೆ ಅವರು? ಅವರು 5 ವರ್ಷ ಏನೂ ಕೆಲಸ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಜನರ ಮಧ್ಯೆನೂ ಹೋಗಿ ಏನೂ ಕೆಲಸ ಮಾಡಿಲ್ಲ. ಹಾಗಾಗಿ ಈಗ ಚುನಾವಣೆ ಬಂದಿದೆ ಅಂಥೇಳಿ ಓಟಿನಗೋಸ್ಕರ ಅವರು ಇದೆಲ್ಲ ಈ ತಂತ್ರ ಮಾಡ್ತಾಯಿದ್ದಾರೆ. ಅದು ನಡೆಯಲ್ಲ ಅಂತ ಅನಿಸುತ್ತೆ ನನ್ನ ಭಾವನೆ.
ಸಿಎಂ ವಿರುದ್ಧ ಸಿಂಗ್ಲರ್ ಆಗಿ ಮಾತಾಡಿದ್ರು.
ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ಏಕವಚನದಲ್ಲಿ ಮಾತಾಡ್ತಾರೆ ಅವರು.
ಸಿಂಗ್ಲರಾಗಿ ಮಾತಾಡಿದ ಅವರ ಸಂಸ್ಕೃತಿ ತೋರಿಸುತ್ತೆ. ನೋಡಿ, ನಾವು ರಾಜಕೀಯ ವಿರೋಧಿಗಳನ್ನು ನಾವು ವೈರಿಯಾಗಿ ಕಾಣೋದಿಲ್ಲ. ಅವರ ಸಿದ್ಧಾಂತ ಬೇರೆ, ನಮ್ಮ ಸಿದ್ಧಾಂತ ಬೇರೆ ವಿನಃ ಅವರು ನಮ್ಮ ವೈರಿಗಳಲ್ಲ. ಯಾರಿಗೂ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ ಅದು.
ಅಲ್ಲ, ರಾಮನ್ ಭಕ್ತರು
ಎದುರಿನವರಿಗೆ ನಾವು ಅವರಿಗೆ ಹೀನವಾಗಿ ಮಾತಾಡಿದ್ರೆ ನಾವು ದೊಡ್ಡವರಾಗಲ್ಲ, ಅವ್ರು ಸಣ್ಣವರಾಗಲ್ಲ.
ಅಲ್ಲ, ಶ್ರೀರಾಮನ್ ಭಕ್ತರು ಅಂತ ಹೇಳ್ತಾರೆ, ಸಿಂಗ್ಲರ್ ಆಗಿ ಸಿಎಂ ನ ಮಾತಾಡ್ತಾರೆ.
ನೋಡಿ, ಅವರು ಅದು ಮಾತಾಡಿರ್ತಕ್ಕಂಥದ್ದು ಅವರ ಸಂಸ್ಕೃತಿಯನ್ನು ತೋರಿಸ್ತದೆ. ಹಾಗಾಗಿ ಅದು ಅವರ ಸಂಸ್ಕೃತಿ ಒಳ್ಳೆಯದಿತ್ತೆ ಇದೇ ಇಲ್ಲ ಅಂತ ಜನ ತೀರ್ಮಾನ ಮಾಡ್ತಾರೆ.
ಸರ್, ಈಗ ರಾಯಚೂರು ಜಿಲ್ಲಾ
ಅಲ್ಲ ಸರ್, ಏಕವಚನದಲ್ಲಿ ಮಾತಾಡೋದನ್ನ ಪೀಠಿಕೆ.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, DVD ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
ನಿಮ್ ಸರ್ಕಾರ
ಅವಶ್ಯಕತೆ ಇದೆ.
ಅಲ್ಲ ಸರ್, ಈಗ ಬಾಲಕೃಷ್ಣ ಅವ್ರದ್ದು ನೇರ ನೇರ ಮಾತು,
ಬಂದಾಗೆ ಕೆಇ ಎಕ್ಸಾಮ್ ಕೂಡ ಅಕ್ರಮ ಆಯ್ತು ಸರ್. ಕೆಇ ಎಕ್ಸಾಮ್ದು
KEA
ನೀವು DCM
ನಿಮ್ಮ ಸರ್ಕಾರ ಬಂದಾಗಲೂ ಕೂಡ.
ಎಕ್ಸಾಮಲ್ಲಿ ಕೇಳಿ, ಇಲ್ಲಿ ನೋಡಿ, ನಾವು ಇಲ್ಲಿ DCM ಅವೆಲ್ಲ ನಮಗೆ ಅವೆಲ್ಲ ಅವಶ್ಯಕತೆ ಇಲ್ಲ ಅಂತಕ್ಕಂಥ ನನ್ನ ಭಾವನೆ.
ಕೇಳೋಂಥವ್ರು ಎರಡು ಕ್ಷೇತ್ರವನ್ನ ಗೆಲ್ಸ್ಕೊಂಡು ಬನ್ನಿ, ಇಲ್ಲದೆ ಹೋದ್ರೆ ಸಚಿವ ಸ್ಥಾನ ರಾಜೀನಾಮೆ ಕೊಡಬೇಕು ಅನ್ನೋಂಥದ್ದು ಬಾಲಕೃಷ್ಣ ಅವ್ರದ್ದು ನೇರ ಮಾತು.
ಈಗ ನಾವು ಫೋಕಸ್ ಮಾಡಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ನಮ್ಮ ಕೆಲಸ ಕಾರ್ಯವೈಖರಿ ಮತ್ತು ಜನಸ್ನೇಹಿ ಜನಪರವಾಗಿರ್ತಕ್ಕಂಥ ಆಡಳಿತದ ಬಗ್ಗೆ ನಮಗೆ ಫೋಕಸ್ ಮಾಡಬೇಕಾಗಿದೆ. ನೀವೇನೋ ಕೇಳಿದ್ರಿ?
ಅಲ್ಲ ಸರ್, ಹಿಂದಿನ ಸರ್ಕಾರ PSI ಆಗಿ ಎಕ್ಸಾಮ್ ಹಗರಣ ಆಯ್ತು ಅಂತ ಹೇಳ್ತೀರಿ. ನಿಮ್ ಸರ್ಕಾರ ಬಂದಾಗ ಕೂಡ ಕೆಇ ಅಲ್ಲೇ ಹಗರಣ ಆಯ್ತು.
ಇಲ್ಲಿ KEAಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು, ಅದಕ್ಕೆ ನಾವು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಂಡು ಅದಕ್ಕೆ ಸ್ಟ್ರೀಮ್ಲೈನನ್ನು ಮಾಡಿದ್ದೀವಿ. ಅದಕ್ಕೆ ಮತ್ತೆ ಈಗ ಎಕ್ಸಾಮನ್ನು ಡಿಕ್ಲೇರ್ ಮಾಡಿದ್ದೀವಿ, KEAಯಿಂದನೇ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಸರ್ಕಾರ ಝೀರೋ ಟಾಲರೆನ್ಸ್ ಇದೆ.
ಯಾವುದೇ ಮಾಲ್ ಪ್ರಾಕ್ಟೀಸಿಗೆ we have zero tolerance, ಅಷ್ಟು ಮಾತ್ರ ಸ್ಪಷ್ಟವಾಗಿ
ಅಲ್ಲ, ಕೆಲವೊಂದಿಷ್ಟು
ಕೆಸೆಟ್ ಇಲ್ಲಿಂದ ಸ್ಥಳಾಂತರ ಬೆಂಗಳೂರಿಗೆ ಮಾಡಿದರೆ ರೈಲಲ್ಲಿ, ಟ್ರೈನಲ್ಲೆಲ್ಲ ಟಾಯ್ಲೆಟ್ ಅನ್ನು
ಅಲ್ಲ, ಮತ್ತು ಅದು ಎಕ್ಸಾಮ್ ಕೆಸೆಟನ್ನ ಎಲ್ಲ ಮೂರು ಸೆಂಟರ್ಗಳು.
ಯಾಕೆ ಈಗ ಆಮೇಲೆ ಏನಾಯಿತು, ನಮ್ಮ ಈಗ ವಿಶೇಷವಾಗಿ ನಮ್ಮ ಸೆಷನ್ ನಡೀತು ಬೆಳಗಾಮಲ್ಲಿ. ಅದಾದಮೇಲೆ ನಮ್ಮ ಈಗ ಯುವ ನಿಧಿ ಒತ್ತಡ ಇತ್ತು. ಹಾಗಾಗಿ ಆದರೆ ನಾನು ಎಲ್ಲ ತಾಲೂಕುಗಳಿಗೆ ಹೋಗಿ ಸಭೆ ಮಾಡಿದ್ದೀನಿ. ಜನಸ್ಪಂದನ ಮಾಡದಿದ್ದರೂ ಕೂಡ ನಾವು ಅಲ್ಲಿ ಬರಗಾಲದ ರಿವ್ಯೂ ಮಾಡಿದ್ದೀವಿ, KDP ಎಲ್ಲ ತಾಲೂಕದಲ್ಲಿ ಮಾಡಿದ್ದೀವಿ ನಾವು ರಾಯಚೂರಲ್ಲಿ.
ಸರ್, ಮಿನಿಸ್ಟರ್ ಜನಸ್ಪಂದನ ಮಾಡೋಕ್ಕಾಗದೇ ಇದ್ರೆ DCಗಳು 15 ದಿನ ಮಟ್ಟಿಗೆ ಮಾಡಿ ಅಂತ CM ಅವರು ಮೈಸೂರಲ್ಲಿ ಆದೇಶ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಕೊಡ್ಬೋದಾಗಿತ್ತು.
ಮಾಡ್ಬೋದು, ಮಾಡೋಣ, ಮುಂದೆನೂ ಮಾಡೋಣ. ಈಗ ನೋಡಿ, ನಾವು ಅಲ್ಲಿ ಆಡಳಿತದಲ್ಲಿ ಏನಾದರೂ ವೈಫಲ್ಯಗಳಿದ್ದರೆ, ಏನಾದರೂ ತೊಡಕುಗಳಿದ್ದರೆ, ಏನಾದರೂ ಇಮಿಡಿಯೇಟ್ ಅಟೆನ್ಷನ್ ಅವಶ್ಯಕತೆ ಇದ್ದರೆ ಅದನ್ನು ಖಂಡಿತವಾಗಿ ನಮಗೆ ಅಲ್ಲಿ ಟೈಮ್ ಕೊಡೋಕ್ಕಾಗಿಲ್ಲ ಅಂದರೆ ಅಧಿಕಾರಿಗಳಿಗೆ ಅದನ್ನು ನಾವು ಕೊಟ್ಟಿರ್ತೀವಿ. DC, SP, CEO ಈ ಮೂರು ಅಧಿಕಾರಿಗಳಿಗೆ ಅಲ್ಲಿ ಏನಾದರೂ ಸಮಸ್ಯೆ ಇಮಿಡಿಯೇಟ್ ಅಟೆನ್ಷನ್ ಬರಬೇಕಾದ್ರೆ ಅವರಿಗೆ ನಾವು ಫ್ರೀ ಹ್ಯಾಂಡನ್ನು ಕೊಟ್ಟಿದ್ದೀವಿ. ಅವರಿಗೆ ಈ ಎಕ್ಸಾಮ್, ಇದು ಒಂದೇ ಎಕ್ಸಾಮನ್ನು ಬೆಂಗಳೂರಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನಂದರೆ ಇದರಲ್ಲಿ 100% ಫುಲ್ ಪ್ರೂಫ್ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ, ಆಮೇಲೆ ಇಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸೋದಕ್ಕೆ ಅವರಿಗೆ ಸಮಯ ಕೊಡಬೇಕು ಅಂಥೇಳಿ ಒಂದು ಸೆಂಟ್ರಲ್ಲಿ ಬೆಂಗಳೂರಲ್ಲೇ ಮಾಡ್ತಾ ಇದ್ದೀವಿ. ಇದು ಕ್ಲೋಸ್ಲಿ ಮಾನಿಟರ್ ಮಾಡಿ ಮಾಡೋದಕ್ಕೆ, ಎಸ್ಪೆಷಲಿ PSI exam.
ಅಲ್ಲ, ಅದೇ ಸರ್, ಈಗ ಕೆಸೆಟ್
ಕೆಸೆಟ್
KSETಗೂ
ನಿನ್ನೆ ಆಗಿತ್ತಲ್ಲ, ಮೂರು ಜಿಲ್ಲೆ ಸೆಂಟರ್ಗಳು ಬೆಂಗಳೂರು ಶಿಫ್ಟ್ ಮಾಡ್ಬಿಟ್ರು
ಅವನು ಕೂಡ
ಇಲ್ಲ, ಈ ಅಂದರೆ ಇದು ಆ್ಯಸ್ ಎ ಪ್ರಿಲಿಮಿನರಿ.
ಬೆಂಗಳೂರು.
ಈ ಸರಿ ಮುಂದೆ ಅದನ್ನು ನಾವು ಹೇಳಿದ್ದೀವಿ, ಮುಂದೆನೂ ಕೂಡ ಆ್ಯಸ್ it is ಎಲ್ಲ ಕಡೆ ನಮಗೆ ಬೇಕಾಗಿರ್ತಕ್ಕಂಥ ಅಡಿಷ್ನಲ್ ಸೆಕ್ಯೂರಿಟಿ ಫೀಚರ್ಸನ್ನು ಎಸ್ಟಾಬ್ಲಿಷ್ ಮಾಡಿ ಎಕ್ಸಾಮ್ಸನ್ನು ಫುಲ್ ಪ್ರೂಫ್ ಆಗಿ ಮಾಡೋದಕ್ಕೆ ಇಲ್ಲೇನಾದರೂ ಅಡಿಷ್ನಲ್ ಸೆಕ್ಯೂರಿಟಿ ಮತ್ತು ಅಡಿಷ್ನಲ್ ಏನಾದರೂ ಮಾಡಬೇಕು ಅನ್ನೋದಕ್ಕೆ ಆ ರೀತಿ ಮಾಡಿದ್ದಾರೆ. ಮುಂದೆ ಯಥಾವತ್ತಾಗಿ ಎಲ್ಲ ಜಿಲ್ಲೆಗಳಲ್ಲಿ ಪರೀಕ್ಷೆ ನಡೀತದೆ.
ಸರ್, ಈಗ ಅನಂತಕುಮಾರ್ ಹೆಗಡೆ ಅವರು
ನೋಡಿ, ಸಿದ್ದರಾಮಯ್ಯನವರು ಎಂದೂ ಕೂಡ ಯಾರನ್ನೂ ಏಕವಚನದಲ್ಲಿ ಸಿಂಗುಲರ್ ಆಗಿ ಮಾತಾಡಿಲ್ಲ. ಇದ್ದರೆ ನಾನು ಹೇಳೀನಿ
ಸರ್, ತಾವು ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಜನಸ್ಪಂದನ ಕಾರ್ಯಕ್ರಮ.
ಅಂತ ಅವಶ್ಯಕತೆ ಇದೆ.
ನಿಮ್ ಸರ್ಕಾರ ಬಂದಾಗೆ ಕೆಇ ಎಕ್ಸಾಮ್ಗಳು ಕೂಡ ಹಗರಣ ಆಯ್ತಾರ.
ಅಲ್ಲ ಸರ್, ಈಗ ಬಾಲಕೃಷ್ಣ ಅವ್ರದ್ದು ನೇರ ನೇರ ಮಾತು,
ಕೆಇ ಎಕ್ಸಾಮ್ಗಳು ನಿಮ್ ಸರ್ಕಾರ
KEA ಎಕ್ಸಾಮಲ್ಲಿ
ನೀವು DCM
ಬಂದಾಗಲೂ ಕೂಡ.
ಕೇಳಿ, ಇಲ್ಲಿ ನೋಡಿ, ನಾವು ಇಲ್ಲಿ DCM ಅವೆಲ್ಲ ನಮಗೆ ಅವೆಲ್ಲ ಅವಶ್ಯಕತೆ ಇಲ್ಲ ಅಂತಕ್ಕಂಥ ನನ್ನ ಭಾವನೆ.
ಕೇಳೋಂಥವ್ರು ಎರಡು ಕ್ಷೇತ್ರವನ್ನ ಗೆಲ್ಸ್ಕೊಂಡ್ ಬನ್ನಿ, ಇಲ್ಲದೆ ಹೋದ್ರೆ ಸಚಿವ ಸ್ಥಾನ ರಾಜೀನಾಮೆ ಕೊಡಬೇಕು ಅನ್ನೋಂಥದ್ದು ಬಾಲಕೃಷ್ಣ ಅವ್ರದ್ದು ನೇರ ಮಾತು.
ಈಗ ನಾವು ಫೋಕಸ್ ಮಾಡಬೇಕಾಗಿರ್ತಕ್ಕಂಥದ್ದು ಏನಂತಂದರೆ ನಮ್ಮ ಕೆಲಸ ಕಾರ್ಯವೈಖರಿ ಮತ್ತು ಜನಸ್ನೇಹಿ ಜನಪರವಾಗಿರ್ತಕ್ಕಂಥ ಆಡಳಿತದ ಬಗ್ಗೆ ನಮಗೆ ಫೋಕಸ್ ಮಾಡಬೇಕಾಗಿದೆ. ನೀವೇನೋ ಕೇಳಿದ್ರಿ?
ಅಲ್ಲ ಸರ್, ಹಿಂದಿನ ಸರ್ಕಾರ PSI ಆಗಿ ಎಕ್ಸಾಮ್ ಹಗರಣ ಆಯ್ತು ಅಂತ ಹೇಳ್ತೀರಿ, ನಿಮ್ ಸರ್ಕಾರ ಬಂದಾಗ ಕೂಡ ಕೆಇ ಅಲ್ಲೇ ಹಗರಣ ಆಯ್ತು.
ಇಲ್ಲಿ KEAಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು, ಅದಕ್ಕೆ ನಾವು ಇಮಿಡಿಯೇಟ್ಲಿ ಆ್ಯಕ್ಷನ್ ತೊಗೊಂಡು ಅದಕ್ಕೆ ಸ್ಟ್ರೀಮ್ಲೈನನ್ನು ಮಾಡಿದ್ದೀವಿ. ಅದಕ್ಕೆ ಮತ್ತೆ ಈಗ ಎಕ್ಸಾಮನ್ನು ಡಿಕ್ಲೇರ್ ಮಾಡಿದ್ದೀವಿ, KEAಯಿಂದನೇ ಮಾಡ್ತಾ ಇದೆ. ಹಾಗಾಗಿ ನಮ್ಮ ಸರ್ಕಾರ ಝೀರೋ ಟಾಲರೆನ್ಸ್ ಇದೆ. ಯಾವುದೇ ಮಾಲ್ ಪ್ರಾಕ್ಟೀಸಿಗೆ we have zero tolerance, ಅಷ್ಟು ಮಾತ್ರ ಸ್ಪಷ್ಟವಾಗಿ
ಅಲ್ಲ, ಕೆಲವೊಂದಿಷ್ಟು.
ಕೆಸೆಟ್ ಇಲ್ಲಿಂದ
ಅಲ್ಲ,
ಅಲ್ಲ ಸರ್.
ಸ್ಥಳಾಂತರ ಬೆಂಗಳೂರಿಗೆ ಮಾಡಿದರೆ ರೈಲಲ್ಲಿ, ಟ್ರೈನಲ್ಲೆಲ್ಲ ಟಾಯ್ಲೆಟ್ ಅನ್ನು.
ಮತ್ತು ಅದು ಎಕ್ಸಾಮ್ ಕೆಸೆಟನ್ನ ಎಲ್ಲ ಮೂರು ಸೆಂಟರ್ಗಳು.
ಯಾಕೆ?